ಫ್ರೆಂಡ್ಸ್, ಇವತ್ತು ನಿಮ್ಗೆ carrot biryani ಮಾಡೋದು ಹೇಳ್ಕೊಡ್ತೀನಿ. ಸೊ ಅನ್ನ ಮಿಕ್ಕಿದೆ, ಬೇಗ ಒಂದು ಅಡುಗೆ ಆಗಬೇಕು, ಮಕ್ಕಳಿಗೂ ಇಷ್ಟ ಆಗಬೇಕು ಅಂದರೆ ಈ ಥರ ಅಡುಗೆ ಮಾಡಿ. ಸೊ ಒಂದು ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ, ಅದು ತುರಿದಿಟ್ಕೊಂಡಿದ್ದೀನಿ ನೋಡಿ. ಗೋಡಂಬಿ ಸ್ವಲ್ಪ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ, ಒಂದು ಸ್ಮಾಲ್ ಈರುಳ್ಳಿ ಅಥವಾ ಒಂಚೂರು ಮೀಡಿಯಮ್ ಸೈಜ್ ಆದರೂ ಓಕೆ, ಎರಡು ಟೊಮಾಟೊ, ನೆಕ್ಸ್ಟ್ ಒಂದು ನಾಲ್ಕು ಹಸಿಮೆಣಸು, ಅದಾದಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಗರಂ ಮಸಾಲ, ಅನ್ನ ಪುಡಿ ಮಾಡಿ ಉದುರು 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 ಥರ ಇಟ್ಕೊಂಡಿದ್ದೀನಿ ನೋಡಿ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಈಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಗೋಡಂಬಿ ಹಾಕೋಣ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಆ ಥರ ಹುರ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ, ಅದಾದಮೇಲೆ ಹಸಿಮೆಣಸು ಹಾಕೋಣ. ನೆಕ್ಸ್ಟು ಟೊಮಾಟೊ, ಇದೆಲ್ಲ ಹಾಕಿ ಹುರ್ಕೋಬೇಕು. ಅದಾದಮೇಲೆ ಈರುಳ್ಳಿ ಹಾಕಿ ಹುರಿಬೇಕು. ಈಗ ಸೊ ವಿತಿನ್ ಫೈವ್ ಮಿನಿಟ್ಸಲ್ಲಿ ನಿಮಗೆ ರೆಡಿ ಆಗೋಗ್ಬಿಡುತ್ತೆ. ಸೊ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸೊ ಇದು ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ಕ್ಯಾರೆಟ್ ಹಾಕೋಬೇಕು. ಕ್ಯಾರೆಟ್ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಸೊ ನೋಡೋದಕ್ಕೆ ಕಲರ್ಫುಲ್ ಆಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಹೆಲ್ದಿ ಫುಡ್ಡು. ಸುಮ್ಮನೆ ಎಲ್ಲೆಲ್ಲೋ ಸ್ಟ್ರೀಟ್ ಫುಡ್ ತಿನ್ನೋದಕ್ಕಿಂತ ಸಂಜೆ ನಾವು ಬೆಳಿಗ್ಗೆ ನಾವು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಖುಷಿಯಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕೋಣ. ಸೊ ಮಸಾಲೆ ಪೌಡ್ರು ಇದೆಲ್ಲ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗಾಗಲೇ ಗಮ್ ಅಂತ ಪರಿಮಳ ಬರ್ತಾ ಇದೆ. ಈಗ ಇದಕ್ಕೆ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸೊ ಫೈವ್ ಮಿನಿಟ್ಸು ಬೇಡ, ಕ್ಯಾರೆಟ್ ಒಂದು ತೆಗೆದು ರೆಡಿ ಮಾಡ್ಕೊಂಡ್ರಿ ಅಂದರೆ ಬೇಗ ಆಗೋಗುತ್ತೆ carrot biryani. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಲರ್ಫುಲ್ ಆದಂಥ ಹೆಲ್ದಿ carrot biryani ready ಇದೆ. ನೀವು ಮನೇಲಿ ಮಾಡಿ ಮತ್ತು ತಿನ್ಕೊಳ್ಳಿ. ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಸಖತ್ ಹೆಲ್ದಿ ಫುಡ್ಡು, ಟೇಸ್ಟಿ ಫುಡ್ಡು, ಕ್ವಿಕ್ಕಾಗಿ ಆಗುವಂಥ ಅಡುಗೆ.